Tumakuru first crime news, ಜನಪರ ನ್ಯಾಯಪರ.
ಇಂದು ಗುರುವಾರ ಕನ್ನಡದ ಗುರು, ಅರಿವಿನ ಗುರು, ನಿಜದ ಗುರು, ಕನ್ನಡ ನಾಡ ದೇವರು ಬಸವಣ್ಣನವರಿಗೆ ವಚನ ಪ್ರಮಾಣ ಸಲ್ಲಿಸಿ ಜಯಘೋಷಣೆಗಳ ಸಮರ್ಪಿಸಿದ ಚೆಂದ.
ಇಳಿಗಿಳಿದ ದೇವ ಬಸವಣ್ಣನವರಿಗೆ, ವಚನ ವಾಗ್ಮಯಾಚಾರ್ಯ ಬಸವಣ್ಣನವರಿಗೆ, ಸದ್ಭಕ್ತಿ ಸೂರ್ಯಗಾರ ಬಸವಣ್ಣನವರಿಗೆ, ವಿಚಾರ ಕ್ರಾಂತಿಯ ನಿರ್ಮಾಪಕ ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಬಸವಣ್ಣನವರಿಗೆ, ಕನ್ನಡ ಭಾಷೋದ್ಧಾರಕ ಬಸವಣ್ಣನವರಿಗೆ, ಅನುಭವ ಮಂಟಪ ಶಿಲ್ಪಿ ಬಸವಣ್ಣನವರಿಗೆ, ಸಮಾನತೆಯ ಅರಕಾರ ಬಸವಣ್ಣನವರಿಗೆ, ನೀತಿಯ ನಿಪುಣ ಬಸವಣ್ಣನವರಿಗೆ, ವರ್ಗ ವರ್ಣಗಳ ನಿರ್ಮೂಲನಕಾರ ಬಸವಣ್ಣನವರಿಗೆ, ಅಷ್ಟವರ್ಣ ಸ್ವರೂಪಿ ಬಸವಣ್ಣನವರಿಗೆ, ಪ್ರಥಮ ಪ್ರಥಮಾಚಾರ್ಯ ಬಸವಣ್ಣನವರಿಗೆ, ದಾಸೋಹ ಪ್ರೇಮಿ ಬಸವಣ್ಣನವರಿಗೆ, ಶಿವಾಚಾರ ಚಕ್ರವರ್ತಿ ಬಸವಣ್ಣನವರಿಗೆ, ಸರ್ವಾಚಾರ ಸಂಪನ್ನ ಬಸವಣ್ಣನವರಿಗೆ, ದಂಡನಾಥ ಚೂಡಾಮಣಿ ಬಸವಣ್ಣನವರಿಗೆ, ಕನ್ನಡ ಕುಲೋದ್ಧಾರಕ ಬಸವಣ್ಣನವರಿಗೆ, ಕನ್ನಡದ ಅಣ್ಣ ಬಸವಣ್ಣನವರಿಗೆ, ಕನ್ನಡದ ಸಾಕ್ಷಿ ಪ್ರಜ್ಞೆ ಬಸವಣ್ಣನವರಿಗೆ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರಿಗೆ, ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ರಾಜಕೀಯ, ಸಾಂಸ್ಕೃತಿಕ ಆಂದೋಲನಗಾರ ಬಸವಣ್ಣನವರಿಗೆ, ವಿಶ್ವದ ಶ್ರೇಷ್ಠ ದಾರ್ಶನಿಕ ಬಸವಣ್ಣನವರಿಗೆ, ಮಹಾತ್ಮ ಬಸವಣ್ಣನವರಿಗೆ.